ಎಲ್ಲರಿಗೂ ನಮಸ್ಕಾರ, ಕನ್ನಡ ಟಾಕ್ಸ್ಗೆ ಸ್ವಾಗತ. ವಿಶ್ವದ top 100 ರೆಸ್ಟೋರೆಂಟ್ಗಳಲ್ಲಿ ಬೆಂಗಳೂರಿನ ರೆಸ್ಟೋರೆಂಟ್ಗಳು ಲೀಸ್ಟಲ್ಲಿವೆ. ಟೇಸ್ಟ್ ಅಟ್ಲಾಸ್ ಸಂಸ್ಥೆಯ top 100 ರೆಸ್ಟೋರೆಂಟ್ಸ್ಗಳ ಪಟ್ಟಿ ಬಿಡುಗಡೆ ಮಾಡಿದೆ. ಅದರಲ್ಲಿ ಭಾರತದ 7 ರೆಸ್ಟೋರೆಂಟ್ಗಳಿವೆ ಮತ್ತು ಕರ್ನಾಟಕದ ಒಂದು ರೆಸ್ಟೋರೆಂಟ್ ಸ್ಥಾನ ಗಿಟ್ಟಿಸಿದೆ. 23,952 ಸಾಂಪ್ರದಾಯಿಕ ಆಹಾರ ತಿನಿಸುಗಳನ್ನು ಪರಿಗಣಿಸಿ top 100 ರೆಸ್ಟೋರೆಂಟ್ಗಳ ಪಟ್ಟಿಯನ್ನು ಬಿಡುಗಡೆ ಮಾಡಿದೆ. ಅದರಲ್ಲಿ ಮೊದಲ ಸ್ಥಾನವನ್ನು ಫಿಲ್ಗಾಮುಲೆ ರೆಸ್ಟೋರೆಂಟ್ ಪಡೆದಿದೆ. ಕೇರಳದ ಪಾರಗನ್ ಹೋಟೆಲ್ 5ನೇ ಸ್ಥಾನ ಪಡೆದಿದೆ. ಕೋಲ್ಕತಾದ ಪೀಟರ್ ಕ್ಯಾಟ್ 7ನೇ ಸ್ಥಾನ, ಹರಿಯಾಣದ ಅಮೃತ್ ಸುಖದೇವ್ 13ನೇ ಸ್ಥಾನವನ್ನು ತನ್ನದಾಗಿಸಿದೆ. 59ನೇ ಸ್ಥಾನದಲ್ಲಿ ಡೆಲ್ಲಿಯ ಕರೀನ್ ರೆಸ್ಟೋರೆಂಟ್ ಇದೆ. ಕರ್ನಾಟಕದ ಒಂದು ರೆಸ್ಟೋರೆಂಟ್ ಕೂಡ ವಿಶ್ವದ top 100 ರೆಸ್ಟೋರೆಂಟ್ನಲ್ಲಿ ಒಂದು. ಸಿಲಿಕಾನ್ ಸಿಟಿ ಬೆಂಗಳೂರಿನ ಸೆಂಟ್ರಲ್ ಟಿಫನ್ ರೂಮ್ ಎಂದೇ ಖ್ಯಾತಿ ಪಡೆದಿರುವ CTR 69ನೇ ಸ್ಥಾನ ಪಡೆದಿದೆ. 7ನೇ ಕ್ರಾಸ್, ಮಾರ್ಗೋಸಾ ರೋಡ್, ಮಲ್ಲೇಶ್ವರಂ ಅಲ್ಲಿರುವ CTRನ ಶ್ರೀಸಾಗರ್ ಹೋಟೆಲ್ ಎಂದು ಕರೆಯುತ್ತಾರೆ. ಗೂಗಲ್ನಲ್ಲಿ 34,000 ಜನ 4.4 ರೇಟಿಂಗ್ ನೀಡಿರುವ ಈ ಹೋಟೆಲ್ 1920 ಎಂದರೆ ಸ್ವಾತಂತ್ರ್ಯ ಪೂರ್ವದಲ್ಲೇ ಸ್ಥಾಪನೆಯಾಗಿದೆ. ಹಲವು ದಶಕಗಳಿಂದ ಇಲ್ಲಿ ಸಿಗುವ ಮಸಾಲೆ ದೋಸೆಗೆ ಬಹಳ ಪ್ರಖ್ಯಾತಿ ಇದೆ. ಕಳೆದ ಏಪ್ರಿಲ್ನಲ್ಲಿ ವಿರಾಟ್ ಮತ್ತು ಅನುಷ್ಕಾ ಕೂಡ ಈ ಹೋಟೆಲ್ಗೆ ಭೇಟಿ ನೀಡಿದರು. ವಿಶ್ವದ 100 ಬೆಸ್ಟ್ ಡಿಶಸ್ಗಳಲ್ಲಿ ಬೆಂಗಳೂರಿನ ಒಂದು ರೆಸ್ಟೋರೆಂಟ್ ಕೂಡ ಪಟ್ಟಿಯಲ್ಲಿದೆ. ಭೀಮಾಸ್ ರೆಸ್ಟೋರೆಂಟಲ್ಲಿ ಸಿಗುವ ಚಿಕನ್ 65 ವಿಶ್ವದ 100 ಬೆಸ್ಟ್ ಡಿಶಸ್ಸಲ್ಲಿ 97ನೇ ರ್ಯಾಂಕ್ ಪಡೆದಿದೆ. ಧನ್ಯವಾದಗಳು. ಪ್ರತಿದಿನದ ಅಪ್ಡೇಟ್ಸ್ಗಾಗಿ ಕನ್ನಡ ಟಾಕ್ಸ್ನ ಸಬ್ಸ್ಕ್ರೈಬ್ ಮಾಡಿ.